ನಿಮಗೆ ಕಾಣಿಸ್ಕೊಳ್ಳೋದಕ್ಕೋಸ್ಕರ ನಿಮ್ಗೆ ಏನಾದರೂ ತಂದ್ಕೊಡ್ಬೇಕಾ?
ಅಂದ್ರೆ ನೀವು ಮನೇಲಿ ತಗೊಂಡೋಗ್ ಕೊಟ್ಟಾಗ್ಲೇ ಕಾಣಿಸ್ಕೋತೀರಾ ಅಂತನಾ?
ಹೇಗೆ ಕಾಣಿಸ್ಕೋಬೇಕು ಅಂತ ನಾಳೆಯಿಂದ ಟ್ಯೂಷನ್ಗೆ ಬರ್ತೀನಿ. ಕಾರಣಗಳಿಗೆ ನಾಮಿನೇಷನ್ ನಾನು ಆಗಲ್ಲ.
ನನ್ನ ಇಷ್ಟ, ನನ್ನ ನಾಮಿನೇಷನ್. ನೀವ್ ಯಾರು ನನಗೆ ಜೋರಾಗಿ ವಾಯ್ಸ್ ರೈಸ್ ಮಾಡಿದ್ರೆ ನಾನು ಮಾಡ್ತೀನಿ. ಓಕೆನಾ? ಆರಾಮಾಗಿದ್ದೀರಾ?
ಮತ್ತೊಂದು ಬಿಗ್ ಬಾಸ್ ಸೀಸನ್ 11ರ ಭಯಾನಕ ಎಪಿಸೋಡ್ಗೆ ಸ್ವಾಗತ ಸ್ನೇಹಿತರೆ. ಬಿಗ್ ಬಾಸ್ ಮನೆಯಲ್ಲಿ ಬಾಟಲ್ ಸೌಂಡ್ಗಳು ಜೋರಾಗಿದೆ. ಮಂಜು ಮತ್ತು ಮೋಕ್ಷಿತ ನಡುವೆ ಕಿರಿಕ್ ನಡೆದಿದೆ. ಮಾತಿಗೆ ಮಾತು ಬೆಳೆದು ಸಿಟ್ಟುಗೊಂಡ ಮೋಕ್ಷಿತ ಉಗ್ರಂ ಮಂಜು ತಲೆಗೆ ಬಾಟ್ಲಿಂದ ಹೊಡೆದಿದ್ದಾಳೆ. ಒಡೆದ ಏಟಿಗೆ ಮಂಜು ತಲೆ ಹಿಡ್ಕೊಂಡಿದ್ದಾರೆ. ತಲೆಯಿಂದ ರಕ್ತ ಬಂದ. ಬಾಟಲಿಂದ ಮೋಕ್ಷಿತ ಮಂಜುಗೆ ಹೊಡೆದಿದ್ದಾದ್ರೂ ಹೇಗೆ? ಈ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ತೋರಿಸ್ತಾ ಹೋಗ್ತೀವಿ. ಅದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಬಾಟಲ್ ಮ್ಯಾಟರ್ಗೆ ಬಂದ್ಬಿಡೋಣ.
ತ್ರಿವಿಕ್ರಮ್ ಅವರು, ಚೈತ್ರಕ್ಕ, ಮಂಜುನಾ,
ಈ ವಾರ ನಾಮಿನೇಷನ್ ಪ್ರಕ್ರಿಯೆ ನಡೆಯುತ್ತೆ. ಇವತ್ತು ಕೂಡ ಬಾಟಲ್ ಮ್ಯಾಟರ್ ಏನಿದೆಯಲ್ಲ ಅದು ಕೂಡ ನಾಮಿನೇಷನ್ ಪ್ರಕ್ರಿಯೆಯ ಒಂದು ಭಾಗ ಆಗಿರುವಂಥದ್ದು. ಮತ್ತು 24 ಗಂಟೆಗಳ ವೋಟಿಂಗ್ ಲೈನ್ ಕೂಡ ಇದೀಗ ಆನ್ ಆಗಿರುವಂಥದ್ದು. ಇದರ ಆಧಾರದ ಮೇಲೆ ಈ ವಾರ ಎಲಿಮಿನೇಷನ್ ಕೂಡ ಮಾಡಲಾಗುತ್ತೆ. ಸೊ ಈಗ ನಾಮಿನೇಷನ್ ಪ್ರಕ್ರಿಯೆ ಆರಂಭಗೊಂಡಿದೆ. ಇವತ್ತಿನ ಮ್ಯಾಟರ್ ಏನಂದ್ರೆ, ಬಿಬಿ ರೆಸಾರ್ಟ್ ಅಲ್ಲಿ ಬಿಬಿ ಅಡ್ಡವನ್ನು ಓಪನ್ ಮಾಡಲಾಗಿದೆ. ಬಿಬಿ ಅಡ್ಡದಲ್ಲಿ ಗಾಜಿನ ಬಾಟಲ್ಗಳನ್ನು ಇರಿಸಲಾಗಿದೆ. ಬಿಬಿ ಅಡ್ಡದಲ್ಲಿ ಇದೀಗ ನಾಮಿನೇಷನ್ ಪ್ರಕ್ರಿಯೆ ಕೂಡ ನಡೀತಾ ಇರುವಂಥದ್ದು. ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಐಶ್ವರ್ಯ ಸಿಂಧೋಗಿ ಅವರು ತ್ರಿವಿಕ್ರಮ್ ಅವರ ಹೆಸರನ್ನು ತೆಗೆದುಕೊಂಡು ಬಾಟಲಿನಿಂದ ಹೊಡೆದಿದ್ದಾರೆ. ಇದು ನಾಮಿನೇಷನ್ ಪ್ರಕ್ರಿಯೆಯ ಒಂದು ಭಾಗವಾಗಿರುವಂಥದ್ದು.
ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಆರಂಭವಾಗಲಿದೆ.
ತ್ರಿವಿಕ್ರಮ್ ಅವರು,
ಧನರಾಜ್ ಆಚಾರ್ಯ ಅವರು ಯಾರ ಹೆಸರನ್ನು ತೆಗೆದುಕೊಂಡಿದ್ದಾರೆ ಅಂತ ನೋಡೋದಾದ್ರೆ ಯಥಾವತ್ತು ಚೈತ್ರಾ ಕುಂದಾಪುರ ಅವರ ಹೆಸರನ್ನು ತೆಗೆದುಕೊಂಡಿದ್ದಾರೆ. ಭವ್ಯಗೌಡ ಅವರು ಹೇಳಿ ಕೇಳಿ ಇನ್ಯಾರ ಹೆಸರನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ? ಐಶ್ವರ್ಯ ಸಿಂಧೋಗಿ ಅವರ ಹೆಸರನ್ನೇ ತೆಗೆದುಕೊಳ್ಬೇಕು. ಈಗಲೂ ಕೂಡ ಐಶ್ವರ್ಯ ಹೆಸರನ್ನೇ ತೆಗೆದುಕೊಂಡಿದ್ದಾರೆ. ಐಶ್ವರ್ಯ ಅವರ ಹೆಸರನ್ನು ಯಾಕೆ ಭವ್ಯಗೌಡ ತೆಗೆದುಕೊಂಡ್ರು ಅಂತ ನೋಡೋದಾದ್ರೆ ಎಲ್ಲೋ ಒಂದು ಕಡೆ ಅನುಮಾನ ಏನು ಮೂಡುತ್ತೆ ಅಂದರೆ, ತ್ರಿವಿಕ್ರಮ್ ಅವರ ಹೆಸರನ್ನು ಐಶ್ವರ್ಯ ತೆಗೆದುಕೊಂಡ್ರು ಎನ್ನುವಂತಹ ಕಾರಣಕ್ಕೇನಾದರೂ ಭವ್ಯಗೌಡ ಅವರು ಇವರು ಐಶ್ವರ್ಯ ಅವರ ಹೆಸರನ್ನು ತೆಗೆದುಕೊಂಡಿದ್ದಾರೆ ಎನ್ನುವಂಥ ಅನುಮಾನ ಮೂಡುತ್ತೆ. ಗೊತ್ತಿಲ್ಲ, ಬಟ್ ಸಾಧ್ಯತೆ ಇದೆ. ನಾಮಿನೇಷನ್ ಪ್ರಕ್ರಿಯೆಯ ಎಪಿಸೋಡ್ ನೋಡಿದ್ರೆ ಇದು ಹೌದಾ ಅಲ್ವಾ ಅನ್ನೋದು ಮಾತ್ರ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ಬಿಡುತ್ತೆ.
ಆರಂಭವಾಗಲಿದೆ.
ತ್ರಿವಿಕ್ರಮ್ ಅವರು, ಚೈತ್ರಕ್ಕ, ಮಂಜಣ್ಣ ಅವರು,
ಇನ್ನು ಎಂದಿನಂತೆ ಮೋಕ್ಷಿತಾ ಅವರು ಮತ್ತು ಉಗ್ರಂ ಮಂಜು ಅವರ ನಡುವಿನ ಜಗಳ ಕಂಟಿನ್ಯೂ ಆಗಿರುವಂಥದ್ದು. ಇವರಿಬ್ಬರ ಜಗಳ ನಾಮಿನೇಷನ್ ಪ್ರಕ್ರಿಯೆಯಲ್ಲೂ ಕಿರಿಕು ಜೋರಾಗಿ ಆಗಿದೆ. ಈ ರೀತಿ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಮೋಕ್ಷಿತಾ ಅವರು ಕೊಟ್ಟಿರುವಂಥ ರೀಸನ್ನಿಂದಾಗಿ ಮಂಜು ಅವರು ಸಿಟ್ಟಾಗಿದ್ದಾರೆ. ಮಂಜು ಯಾವಾಗ ವಾಯ್ಸ್ ರೈಸ್ ಮಾಡ್ತಾರೆ ಆಗ ಮೋಕ್ಷಿತಾ ಕೂಡ ವಾಯ್ಸ್ ರೈಸ್ ಮಾಡ್ತಾರೆ. ಮಂಜು ಯಾಕೆ ವಾಯ್ಸ್ ರೈಸ್ ಮಾಡ್ತಾ ಇದ್ದೀರಾ ಅಂತ ಮೋಕ್ಷಿತಾ ಅವರನ್ನ ಕೇಳಿದಾಗ ಮೋಕ್ಷಿತಾ ಸರಿಯಾಗಿ ಟಾಂಗ್ ಕೊಟ್ಟಿದ್ದಾರೆ. ನೀವು ವಾಯ್ಸ್ ರೈಸ್ ಮಾಡಿದ್ದಕ್ಕೆ ನಾನು ಮಾಡ್ತಾ ಇರೋದು ಅಂತೇಳಿ ಮಂಜಣ್ಣ ಅವರ ತಲೆಗೆ ಬಾಟ್ಲಿಂದ ಹೊಡೆದು ನಾಮಿನೇಷನ್ ಮಾಡ್ತಾರೆ.
ನನಗೆ ಅಷ್ಟಾಗಿ ಕಾಣಿಸ್ಲಿಲ್ಲ.
ಹೇಗೆ ಕಾಣಿಸ್ಕೋಬೇಕು ಅಂತ ನಾಳೆಯಿಂದ ಟ್ಯೂಷನ್ಗೆ ಬರ್ತೀನಿ ನಾನು.
ನನ್ನ ಇಷ್ಟ, ನನ್ನ ನಾಮಿನೇಷನ್. ನೀವು ಯಾರು ನನಗೆ ಜೋರಾಗಿ ವಾಯ್ಸ್ ರೈಸ್ ಮಾಡಕ್ಕೆ? ನೀವು ವಾಯ್ಸ್ ರೈಸ್ ಮಾಡಿದ್ರೆ ನಾನು ಮಾಡ್ತೀನಿ.
ಬಿಬಿ ರೆಸಾರ್ಟ್ ಬಿಬಿ ಅಡ್ಡಾದಲ್ಲಿ ನಡೆಯುತ್ತಿರುವ ಈ ಬಾಟಲ್ ಮ್ಯಾಟ್ರು ಸಖತ್ ಸೀರಿಯಸ್ ಆಗಿ ನಡೆಯುತ್ತಿದೆ. ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಮಂಜಣ್ಣನ ತಲೆಗೆ ಮೋಕ್ಷಿತ ಬಾಟಲಿಂದ ಹೊಡೆದಿದ್ದಾರೆ. ಆಗ ಮಂಜಣ್ಣ ಗಾಬರಿಯಿಂದ ತಲೆಯನ್ನು ಹಿಡಿದುಕೊಳ್ತಾರೆ. ರಕ್ತ ಏನಾದರೂ ಬಂತ? ಚಾನ್ಸೇ ಇಲ್ಲ. ನೀವೇನು ಗಾಬರಿ ಆಗಬೇಕಾಗಿಲ್ಲ. ಇದು ರಿಯಲ್ ಬಾಟಲ್ ಅಲ್ಲ. ಈ ಸಿನಿಮಾಗಳಲ್ಲಿ ಬಳಸುವಂಥ ಬಾಟಲ್ಗಳು ಇವು. ಸ್ವಲ್ಪ ಮುಟ್ಟಿದ್ರೆ ಸಾಕು, ಬಾಟಲ್ ಹೊಡೆದೋಗುತ್ತೆ. ಆದ್ದರಿಂದ ಯಾರಿಗೂ ಇಂಜುರಿ ಆಗದಂತಹ ಬಾಟಲ್ ಇವು. ಬಿಬಿ ಅಡ್ಡದಲ್ಲೂ ಕೂಡ ನಾಮಿನೇಷನ್ ಪ್ರಕ್ರಿಯೆಯಲ್ಲೂ ಇದೇ ಬಾಟಲ್ಗಳನ್ನು ಬಳಸಿದ್ದಾರೆ. ಹಾಗಾಗಿ ಯಾರಿಗೂ ಕೂಡ ತಲೆಗೆ ಹೊಡೆದರೂ ಕೂಡ ಇಂಜುರಿ ಆಗಿರುವಂಥದ್ದಲ್ಲ. ಒಟ್ಟಾರೆ ಬಿಗ್ ಬಾಸ್ ಸೀಸನ್ 11 ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತಿರುವಂಥದ್ದು. ಈ ವಾರ ವೋಟಿಂಗ್ ಲೈನ್ ಕೂಡ ಓಪನ್ ಆಗಿದೆ. ನಾಮಿನೇಷನ್ ಪ್ರಕ್ರಿಯೆ ನಡೆಯುತ್ತಿದೆ. ನಿಮ್ಮ ಪ್ರಕಾರ ಸ್ನೇಹಿತರೆ, ಯಾರೆಲ್ಲ ಈ ವಾರ ನಾಮಿನೇಟ್ ಆಗಬಹುದು? ಕಮೆಂಟ್ ಮಾಡಿ. ಧನ್ಯವಾದಗಳು.
TV12 Kannada, ಇದು ಕನ್ನಡಿಗರ ಧ್ವನಿ.